ಕಾಲೇಜಿಂದ ಬರುವಾಗ ರೀ ಹಾದಿಯಲ್ಲಿ ಮನೆ ಮನೆ ಹತ್ತಿರ ಜರ ಅವ ದಾರಿಯಲ್ಲಿ ಉಲ್ಟಾ ಊರಲ್ಲಿ ಹೊಂಟಿದ್ರಿ ಅವ ಮಾಡಿದವ ರೀ.
ಹ್ಞೂ ಹ್ಞೂ
ಇವ ನಮ್ಮ ಅಣ್ಣರೇ ಮನೇಲಿ ಬರತ್ತಿದ್ದ ಕಾಲೇಜ್ ಮುಗಿಸಿ ಬಸ್ ಸ್ಟ್ಯಾಂಡಿಂದ ಇಳಿದ್ರಿ.
ಹ್ಞೂ
ಅಲ್ಲಿಂದ ಒಬ್ಬ ಅವಂಗ ಸಿಗ್ನಲ್ ಕೊಟ್ರಿ, ಒಂದು ತಂದಲ್ಲಿ ನಿಂತು ಸಿಗ್ನಲ್ ಕೊಟ್ಟನ್ರಿ.
ಹ್ಞೂ
ಸಿಗ್ನಲ್ ಕೊಟ್ಟದಿಂದ ರೀ ಅವ ಅಲ್ಲಿ ಬರೋ ಟೈಮ್ಕಂದ್ರೆ ಅಲ್ಲಿ ನಿಲ್ಲಿಸಿ ಅವ ಮಾಡಿದಾನ ರೀ.
ಹ್ಞೂ ಏನು ಮಾಡೋದು?
ಅದು ಜಂಬೆ ಹಾಕಿದಾನ ರೀ.
ಹ್ಞೂ ಮಾಡಿದವ್ರು ಯಾರು?
ಯಾವಾಗ
ನಿನ್ನೆ ಎಂಟೂವರೆ
ಯಾರು ಯಾರಣ್ಣ ಮಾಡಿದವರು?
ಮಾಡಿದವ್ರು ಯಾರು?
ಬಸವರಾಜ್ ಬುಕ್ನಟ್ಟಿ ರೀ.
ಅವ್ರಿಗೂ ನಿಮ್ಮ ಅಣ್ಣಾಗ ಏನು ಸಂಬಂಧ? ಏನು ಯಾಕೆ ಮಾಡಿದ್ರು?
ಅದು ಇದು ಒಂದು ವರ್ಷ ಹಿಂದೆ ಒಂದು ಜರ ಲಪಡ ಆಗಿತ್ತು ರೀ.
ಏನಾಗಿತ್ತು?
ಹುಡುಗಿ ಸಬ್ ಹುಡುಗಿ ಸಲ ರೀ.
ಯಾರು
ಅವ್ನ ಹೆಂಡತಿ ರೀ.
ಮರ್ಡರ್ ಮಾಡ್ದವನು ಹೇಳಿ ಏನಾಗಿತ್ತದು?
ಹಾಂ ರೀ. ಅದು ಫೋನ್ ಹಚ್ಚಿದತ್ತೆ ನಮ್ಮ ಅಣ್ಣನ ಮೇಲೆ ದಾಳಿ ಮಾಡಿದ್ರಿ ಅವ
ಯಾರು?
ಹಿಂದೆ ಒಂದು ವರ್ಷದಿಂದ.
ಬಸವರಾಜ್ ಬುಕ್ನಟ್ಟಿ ರೀ.
ಹ್ಞೂ
ಅವ ಈ ಕಣ್ಣು ಹಾಕಿ ಇವು ಆರ್ಲೆಲ್ಲ ಇದನ್ನ ನದರ ಕಣ್ಣು ಹಾಕಿರಿ. ಈಗ ನಿನ್ನೆ ರಾತ್ರಿ ಏನು ಮಾಡಿದಾನ ರೀ.
ಅಂದ್ರೆ
ಮತ್ತೇನು ಅದಾದ್ಮೇಲೆ ಮತ್ತೆ ಫೋನ್ ಹಚ್ಚಾತಿದ್ರು?
ಫೋನ್ ಅದು ಏನಿಲ್ಲ ರೀ. ಅದೇನು ಫೈನಲ್ ರೀ, ಹಿರಿಯರೆಲ್ಲ ಕೂಡಿಸಿ ಫೈನಲ್ ಮಾಡಿದ್ದು ರೀ. ನಮ್ಮ ಸಲ್ಕುಲ್ ಆಗಿದ್ರಿ ಅವ.
ಹ್ಞೂ
ಅಂದ್ರೆ ಹಿರಿಯರ್ದಾಗ ಬಗೆಹರಿಸ್ಕೊಂಡಿದ್ರಿ.
ಹಾಂ ರೀ.
ಅಂದ್ರೆ ಒಂದು ವರ್ಷದಿಂದ ಆಗೈತಿ ಇದೆಲ್ಲ.
ಕೋರ್ಟ್ಗೆ ಹೋಗೋದು ಬೇಡ, ಅಲ್ಲೇ ಇದನ್ನು ಕಿತ್ಕೊಂಬರೋನು, ಎಫ್ I R ಹರ್ಕೊಂಬಂದ್ಬಿಡೋಣ, ಅದನ್ನ ಕಿತ್ಕೊಂಡ ಅಲ್ಲೇ ಹಿರಿಯರೊಳಗೆ ಮುಗ್ಸಂತೇಳಿ ಅವ ಸರ್ಕುಲ್ ಆಗಿದ್ರಿ ಅವ.
ಹ್ಞೂ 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 ಅದು ಒಂದು
ಅವ ಏನು ಆರೋಪಿ ಕೆಲಸ ಏನು ಮಾಡ್ತಿದ್ದ?
ಯಾರು?
ಅವ ಹೊಡೆದವ
ಹೊಡೆದವ
ಬಸವರಾಜ್.
ಏನು ಮಾಡ್ತಿದ್ದ?
ಅವ fruit market auto rickshaw driving ಮಾಡ್ತಿದ್ರು.
ಅಂದ್ರೆ ಇಲ್ಲೇ ಅವನು.
ಹಾಂ ರೀ ಅಲ್ಲಿ.
ಹ್ಞೂ ಹ್ಞೂ
ಒಂದೇ ಓನೇನು
ಹಾಂ ರೀ, ಅಲ್ಲೇ ಒಂದೇ ಓಣಿ.
ಬಾಜು ಬಾಜು.
ಹಾಂ.
ಹೊಡೆದವ ನಿಮಗೇನು ಸಂಬಂಧಿಕ ಅಣ್ಣ ಆಗ್ಬೇಕು ಅಂದ್ರೆ?
ಅಂತಮ್ಮ. ಹಾಂ.
ನಿಮ್ಮ ಅಣ್ಣ
ನಮ್ಮ ಅಣ್ಣಾರ ಕಾಲೇಜ್.
ಹ್ಞೂ ಅಂದ್ರೆ ಈಗ ಒಂದೂವರೆ ಹಿಂದೆ ವರ್ಷದಿಂದ ಅದು ಎಲ್ಲ ಬಗೆಹರಿದ್ರು, ಈಗ ಹಂಗೆ ಸೇಡ್ ಇಟ್ಕೊಂಡ್ರೆ.
ಹಾಂ.
ಹ್ಞೂ
ಏನು ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಏನು? ಯಾ ಎಷ್ಟು ಜನ ಅದಿರಿ? ಯಾರ್ಯಾರು ನಿಮ್ಮ ಮನ್ಯಾಗ ಯಾರ್ಯಾರು ಇರ್ತೀರಿ?
ನೀವು ಎಷ್ಟು ಜನ ಅದಾರ ನಿಮ್ಮ ಮನೆಯೊಳಗೆ?
ನಾವು ನಾವು ಅಪ್ಪ ರೀ, ನಾ ಈಗ ಇಬ್ಬರು ಹೆಣ್ಮಕ್ಳು ರೀ, ಇಬ್ಬರು ಗಂಡು ಮಕ್ಳು, ತಂದೆ ತಾಯಿ ರೀ.
ಹ್ಞೂ ನೀ ಏನು ಮಾಡ್ತಿ?
ಹೊಲದಲ್ಲಿ ಮಾಡ್ತೇನೆ.
ನಿಮ್ಮ ಅಣ್ಣನ ಇದ್ರ ಮೇಲೆ ಮನೆ ಇತ್ತನ ನಡೆದಿತ್ತನ?
ಇಲ್ಲ ರೀ, ಎಲ್ಲರೂ ಅಪ್ಪನ ಮ್ಯಾಗ ರೀ ಅಣ್ಣನ ಮ್ಯಾಗ ನಡೀತು ರೀ. ನಾ ಹೊಲದಲ್ಲಿ ನಾನು ನಾ ಮಾಡತ್ತೀನಿ ರೀ. ನಮ್ಮ ನಮ್ಮ ಅವ್ವ ರೀ, ನಾ ರೀ, ನಮ್ಮ ಅಪ್ಪ ರೀ, ನಮ್ಮ ಅಣ್ಣನ ಮ್ಯಾಗ ಮನೆ ನಡ್ದೈತೆ ರೀ.
ಮನೆಗೆಲ್ಲ ಅವ ನಿಮ್ಮ ಅಣ್ಣನ ಆಧಾರ ಆಗಿದ್ದಾನ.
ಹಾಂ ರೀ.
ಹ್ಞೂ ನಿನ್ನೆ ಪ್ಲ್ಯಾನ್ ಮಾಡಿ ಮಾಡ್ಯಾರ ಮಾಡ್ರ.
ಇನ್ನೇನು ಮಾಡಿ
ಎಷ್ಟು ಜನ ಸೇರಿ ಮಾಡ್ಯಾರ?
ಪ್ಲ್ಯಾನ್ ಅಂದ್ರೆ ಎಷ್ಟು ಎಷ್ಟು ಜನ ಇದ್ದಾರೆ?
ಅದೊಂದು ನಮಗೆ ರೀ ಮೂರು ಮಂದಿ, ಇಬ್ಬರ ಕಂಡೀಷನ್ ಅದಾರ ರೀ, ಒಬ್ಬ ಕನ್ಫರ್ಮ್ ಅದಾನ ರೀ.
ಹ್ಞೂ ಹ್ಞೂ ಎತ್ತೆತ್ತಲ್ಲಿ ಹೊಡೆದಾರ ಇಲ್ಲಿ?
ಇದ್ರೊಳಗೆ ಅವರು ಹೆಣ್ಮಗಳದು ಏನಾರ ಪಾತ್ರ ಐತಂತೀರ? ಅಂದ್ರೆ ಆಕಿ ಹೇಳಿ ಏನಾರ ಮಾಡಿಸಿದ್ದು ಮಾಡಿದ್ದು?
ಅದು ಅಷ್ಟು ಆಕೆ ಇಲ್ಲ ರೀ ಅವಂತೆಲ್ಲ.
ಹ್ಞೂ ಅವ್ನು ಹೆಂಡ್ತಿ ಅವರು ಹೆಂಡ್ತಿರ್ಲಿಲ್ಲ ಊರಾಗಿಲ್ಲ ಅಂದ್ರೆ ಅವ್ರು ಏನು ಊರು ಬಿಟ್ಟು ಹೋಗ್ಯಾರ?
ಇಲ್ಲ ರೀ, ಇಲ್ಲ. ಹಾಂ.
ಹ್ಞೂ ನಿನ್ನ ಹೆಸರು ಹೇಳು.
ನನ್ನ ಹೆಸರು ಸೋಮೇಶ್ ಸಿದ್ದಪ್ಪ ಬುಕ್ನಟ್ಟಿ ರೀ.
ನಮ್ಮ ಹಳೆಯನ ಮರ್ಡರ್ ಮಾಡಿದಾರೆ. ಹೆಂಗೆ ಮಾಡಿದಾರು, ಯಾಕೆ ಮಾಡಿದಾರು? ಈಗ ಮೊದಲು ಪಂಚರು ಮುಗಿಸಿದಾರೆ. ನಾವೇನಂತ ಪಂಚರು ಮುಗಿಸ್ಯಾರ, ಆಗ ಕ್ಲಿಯರ್ ಮಾಡಿ ಬಿಟ್ಟಿದ್ದು ನಾವು. ಇವರು ದೇಶ ಎಷ್ಟು ದಿನ ಇರ್ಬೋದು ಸರ್? ಇರ್ಬೋದ. ಯಾರು ಮಾಡೋದು ಸಹಜಿಕ ಐತಿ, ಯಾರು ಮಾಡೋದಿಲ್ಲ ರೀ ಜಗತ್ತಿನಾಗ? ಯಾರು ಮಾಡೋದಿಲ್ಲ. ರಾಜರು ಮಹಾರಾಜರು ಮಾಡಿದ ಈ ಕತೆ ಐತಿ ಇದು. ಆದ್ರೆ ಈಗ ಆಗೋದು ಘಟನೆನೇ ಆಗತ್ತಾವ, ರಿಯಲಿ ಆಗತ್ತಾವ್ರಿ. ಇದು ಮಾಡೋದು ತಪ್ಪ ತಪ್ಪ ಕರಿ. ಅವ್ನು ಮರ್ಡರ್ ಮಾಡೋದು ತಪ್ಪು.
ಹೆಂಗಂದ್ರೆ
ಅಲ್ಲ, ಅವ ತಪ್ಪಂತೇಳಿ ಒಪ್ಕೊಂಡು ಅವ್ನ ಪಾಡಿಗೆ ಅವ ಉಳ್ದಿದ್ದ, ಆದ್ರೂ ಮರ್ಡರ್ ಮಾಡ್ಯಾರ.
ಹಾಂ ಹಾಂ ಅದನ್ನೂ ಮೊದಲು ಮರ್ಡ್ರ್ ಮಾಡಿದಾನೆ ಸರ್.
ಹ್ಮ್.
ನಾನು ತಪ್ಪಾಗೈತಪ್ಪ, ಎಲ್ಲ ಕೋರ್ಟು ಕಚೇರಿನೂ ಆತು, ಪಂಚರು ಆದರು, ಎಲ್ಲರೂ ಆರು. ಆದ್ರೆ ಇವು ಮರ್ಡ್ರ್ ಯಾರ ಸಂಬಂಧ ಮಾಡಿದ್ರು? ಕರೆಕ್ಟ್ ಇಲ್ಲ.
ಈ ಹುಡುಗ ಮನಿಗೆ ಆಧಾರ ಎಲ್ಲ ಇವ.
ಅವ ಇವ ಆಧಾರ ಮೇನ್.
ಹ್ಮ್. ಕೆಲಸ ಮಾಡ
ಅವರಪ್ಪ ದೊ ಅವರಪ್ಪ ಇವ ಆಧಾರ. ದುಡ್ದು ಇವ್ರು ದುಡ್ಡು ತಂದಾಗನ ಎಲ್ಲ ಜಲಮ್ ನಡೆಯೋದು.
ಎತ್ತರ್ಲೆ
ಈಗ ಹಾಂ ಮಚ್ಚಿ ಸರ್,
ಎತ್ತರ್ಲೆ ಹೊಡೆದು ಎತ್ತರ್ಲೆ ಹೊಡೆದಾರ. ಹ್ಞೂ.
ಮಚ್ಚಿದೆ ದೊಡ್ಡ ರಾಂಗ್ ಪ್ಲ್ಯಾನ್ ಮಾಡ್ಕೊಂಡು ಹೊಡೆದಾರೆ ಸರ್.
ಏನ್ ಪ್ಲಾನ್ ಮಾಡ್ಕೊಂಡ ಹೊಡೆದ್ರ? ಇವ್ರು ಬೆಳಗಾವಿಯಿಂದ ಬರುದು ವೇಟ್ ಮಾಡಿ.
ಎಷ್ಟು ಮಂದಿ ಅದಾರ?
ಹಾಂ, ವೇಟ್ ಮಾಡಿ. ನನಗೂ ಫೋನ್ ಮಾಡಿದ್ದೇನೆ. ಎಷ್ಟು ಗಂಟೆಗೆ? ಎಂಟು ಏಳು ಮೂವತ್ತೈದು ನನಗೆ ಫೋನ್ ಮಾಡಿದ್ದಾನೆ. ಮಾಮ ನಾ ಮನೆಗೆ ಬರ್ತೇನೆ. ಹ್ಞೂ ಬಾಪ ಬಾ ಅಂತ ನಾನೇ ಆಟೋಗೊಡ್ಲ ಅವರ ಬ್ರದರ್, ಸಣ್ಣ ಬ್ರದರ್ ಫೋನ್ ಮಾಡಿದ್ದಾನೆ. ನಾ ಮನೆಗೆ ಬರತ್ತೀನಿ. ಹಾಂ ಬಾರಪ್ಪ ಅಂದು ಬಾ. ಅವ ಡೈರೆಕ್ಟಾಗಿ ಊರಿಗೆ ಹೋಗ್ಯಾನ. ಊರಿಗೆ ಏನು ಬಸ್ನಿಂದ ಇಳ್ದಾನೆ. ಸಿ ಸಿ ಕ್ಯಾಮ್ರಾ ಸಿಗೇಟ್ ಎಲ್ಲ ಓಕೆ ಐತ್ರಿ. ಬಸ್ನಿಂದ ಇಳಿದು ಇಲ್ಲಿಂದ ಒಂದು ಐದುನೂರು ಮೀಟ್ರ್ ಅಷ್ಟೇ ಹೋಗ್ಯಾನ ರೀ.
ಹ್ಮ್.
ಐದುನೂರು ಮೀಟ್ರ್ ಹೋದ್ಮೇಲೆ ಮತ್ತೊಬ್ಬ ಆ ಕಡೆಯಿಂದ ಯಾವ ಫೋನ್ ಮಾತಾಡ್ಕೊತ ಬಂದಾನ ರೀ.
ಹ್ಮ್.
ಅವನಿಗೆ ನೋಡೋಕ್ಕಾಗಿ ನೋಡೋಕ್ಕಾಗಿ ಇವ್ರು ಇವ್ರದ್ದು ಇವ ಅವಂಗೂ ಫೋನ್ ಮಾಡಿದಾನು, ಇವು ಫೋನ್ ಮಾಡಿದಾನ.
ಹ್ಮ್.
ಫೋನ್ ಮಾಡೋದು ಕಲೆ ರೀ, ಇವು ಮಾತಾಡ್ಕೋತ ಹಂಗೆ ಬಂದಾನ ರೀ. ಎರಡು ಹೆಡ್ಫೋನ್ ಇತ್ತು ಕಿವಿಯಲ್ಲಿ, ಹೆಡ್ಫೋನ್ ಇತ್ತು, ಮಾತಾಡ್ಕೋತ ಹೋಗ್ಯಾನು.
ಹ್ಮ್.
ಆದ್ರೆ ಕಂಟಾಗಿ ಇವ್ರು ಕೂತದ್ದು ನೋಡಿಲ್ಲ ಅವ, ಕಂಟಾಗಿ ಇವ್ರು ಕೂತದ್ದು ನೋಡಿಲ್ಲ ಅವನು.
ಓಹೋ. ಹ್ಮ್.
ಆದ್ರೆ ಕಾಲಿಗೆ ಹೊಡೆದಾರ ಪೈಲಾರ, ಆಮೇಲೆ ಇಲ್ಲಿ ಹೊಡೆದಾರ ಬಿದ್ದುದ ಕಲೆ.
ಹ್ಮ್. ಹ್ಮ್. ಹ್ಮ್.
ಕಾಲು ಹೊಡೆದ ಕಲೆ ಯಾರನ್ನು ಬಿಡಾರ ಹೆಂಗಂದ್ರೆ ಆ ಬಿದ್ದುದ ಕಲೆ ಹೊಡೆದ ಕಲೆ.
ಹ್ಮ್.
ಆದ್ರೆ ಇಲ್ಲಿ ಗಿಲ್ಲಿ ಎಲ್ಲ ಕೊರ್ದಾರ ಪೂರ್ತಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಸೂಕ್ತ ಕ್ರಮವನ್ನು ಹಾಂ ಎಷ್ಟು ದಿನ ನಮ್ಗೆ ಗೊತ್ತಿಲ್ಲ ಸರ್.
ಹ್ಮ್.
ಅದ ಎಲ್ಲ ಸೂಕ್ತ ಕ್ರಮಗಳನ್ನು ತೊಗೋಬೇಕು. ಟಿ ವಿ ನೈನು ಏನು ಬೆಳಗಾವು ಹಾಂ ದಾದಾಗಿರಿ, ಫುಲ್ ದಾದಾಗಿರಿ.
ಇವ್ರ ಆರೋಪಿಗಳು ದಾದಾಗಿರಿ ಮಾಡ್ಕೊಂತಾನ ಅಡ್ಡಾಡ್ತಿದ್ರ? ಹ್ಮ್.
ನನ್ನ ಮನೆಗೆ ಬಂದಿದ್ರು ಅವ ಸರ. ಇವನು ಅವ ಆ ಕೇಸ್ದಾಗ ರೀ ನನ್ನ ಮನೆಗೆ ನನ್ನ ಹುಡ್ಕಾಕೆ ಬಂದಿದ್ದ, ನನ್ನ ಮನೆಗೆ ಬಂದಿದ್ದ.
ಏನಂತ? ಹ್ಮ್.
ನಮ್ಮ ಫಾದರ್ ಅಲ್ಲೇ ಹಾಸ್ಪೆ ಅದು ಪೇಷಂಟ್ ಇತ್ತು. ಅವನು ತುಳಿದು ದಾಟಿ ಬಂದ ನಿಮ್ಗೆ.
ಹ್ಮ್.
ನನ್ನ ಮನೆಗೆ ಯಾಕೆ ಬರೋದಪ್ಪ ಇವ?
ಅವಾಗ ದಾದಾಗಿರಿ ಮಾಡ.
ಹಾಂ, ಅವಾಗ ನಮ್ಮ ಮನೆಗೆ ಬಂದು ದಾದಾಗಿರಿ ಮಾಡಿದಾನೆ ಸರ್. ಬುತ್ರಾ ಮನೆಗೆ ಬಂದು ದಾದಾಗಿರಿ ಮಾಡಿದಾನೆ. ಏ ಮಗನ ಎಲ್ಲಂತ ತಂದು ಕೊಡು, ಇದ್ರನ್ನ ತಂದು ಕೊಡಾರಲ್ಲ ಸರ್ ನಾವು,
ಹ್ಮ್. ಹ್ಮ್. ಹ್ಮ್.
ಇದ್ರನ್ನ ತಂದು ಕೊಡಾರು.
ಯಾವಾಗ ಇದು ಈಗ?
ಈಗ ಒಂದು ವರ್ಷದಿಂದ ಸರ್ ಇದು ನನ್ನ ಮನೆಗೆ ಬರೋದಕ್ಕೆ ಏನು ಕಾರಣಪ್ಪ?
ಅವಾಗ. ಹ್ಞೂ.
ಇವ್ರವ್ರ ಜ ದೇಶ, ಇವ್ರವ್ರ ಜಗಳ.
ಈಗೇನು ಏನು ಒತ್ತಾಯ ಮಾಡ್ತಾರೆ?
ಹಾಂ,
ನೀವೇನು ಒತ್ತಾಯ ಏನು ಮಾಡ್ತಾರೆ?
ಶಿಕ್ಷೆ ಆಗಬೇಕು ಸರ್.
ಓಕೆ, ನಿಮ್ಮ
ಏನ್ ಹುಡುಗ ಏನ್ ಕೆಲಸ ಮಾಡ್ತಿದ್ರಿ ಈ ಹುಡುಗ?
ಯಾರು ರೀ? ನಮ್ಮ ಹುಡುಗು ಕ್ಲಾರ್ಕ್ ಅದನ್ ರೀ ಕಾಲೇಜಲ್ಲಿ.
ಬರೋದು.
ಹಾಂ, ಪಿ ಯು ಕಾಲೇಜಿಗೆ ಹೋಗ್ತಾನು, ಇನ್ನೂ ಮದುವೆ ಆಗಿಲ್ಲ.
ಇನ್ನ ಮದುವೆ ಹೆಣ್ಣು ನೋಡಾಕ
ಏನು ಚ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೂ ಹೋಗ್ತಾನು, ಎಲ್ಲ ಕಡೆ ಹೋಗ್ತಾನೆ.
ಹೆಣ್ಣು ನೋಡಕ್ ಹೆಣ್ಣು ಏನಾರ
ಹೆಣ್ಣು ನೋಡ ನೋಡಾರಿದ್ದು ಈ ಸಲ ಹೆಣ್ಣು ನೋಡಿ ಮದುವೆ ಮಾಡಾರಿದ್ದು ನಾವು. ಅದಕ್ಕೆ ಇವು ಇವು ಮರ್ಡ್ರ್ ಮಾಡಿದಾನೆ. ಏನಕ್ಕೆ ಏನು ಕ್ರಮ ತೊಗೋತೀರಿ?
ಅವನ ಹೆಂಡತಿ ಪಾತ್ರ ಏನಾರ ಐತೇನ್ರಿ ಇದ್ರಾಗ?
ಅದೇನು ಗೊತ್ತಿಲ್ಲ ಸರ್ ನನಗೆ.
ಹ್ಮ್.
ಆ್ಯಕ್ಚುಲಿ ಹೇಳ್ಬೇಕು ನಮ್ಗೆ ಗೊತ್ತಿಲ್ಲ ಅದಕ್ಕೆ.
ಹ್ಮ್. ಯಾ ಅದು ಇನ್ಸಿಡೆಂಟ್ ಆದ್ಮೇಲೆ ಏನ್ ನಿಮ್ಮ ಹುಡುಗ ಅವ್ರಿಗೆ ಏನ್ ಫೋನ್ ಗೀನ್ ಮಾಡ?
ಹಾಂ, ಏನೂ ಮಾಡಿಲ್ಲ ಸರ್. ಆಗೇನು ಅವ್ರೇನು ಪರ್ಮಿಷನ್ ಏನು ಇದು ಮಾಡಿದಾರೆ ಎಲ್ಲ ಸರ, ಪಿ ಎಸ್ ಐ ಅವರು ಇವರು ಎಲ್ಲ ಏನು ಮಾಡಿದರು ಎಲ್ಲ ಬರ್ದೋದ್ ಕಲೆ ಇವು ಒಂದು ಕಾಲ್ ಮಾಡಿಲ್ಲ ಅವರಿಗೆ.
ಹ್ಮ್.
ಆಗಿಂದ ಬಿಟ್ಟು ನನ್ನ ಮನೆಯಲ್ಲೇ ಇದ್ದ, ನನ್ನ ಮನೆಯಾಗ ಇಟ್ಕೊಂಡಿನಿ ನಾನು. ಇಟ್ಕೊಂಡು ಕರ್ಸಿ ಅವಂಗೆ ತಿದ್ದಿ ಬುದ್ಧಿ ಹೇಳಿ ಅವಂಗ ಮತ್ತೆ ಅವನ ಡ್ಯೂಟಿಗೆ ಚ ಜಾಯಿನ್ ಮಾಡಕತ್ತಿ.
ಹ್ಮ್.
ಏನು ಓದೇನ್ರಿ ಹುಡುಗ?
ಅವ ಡಿಗ್ರಿ ಮುಗಿಸ್ಯಾನ, ಬಿ ಎ ಆಗೈತಿ. ಒಟ್ಟು ಸತ್ಯಪ್ಪ ಭೀಮಾ.
ಹಾಂ, ಕಾಲೇಜಿಗೆ ಬರ್ತಿತ್ತು ಸರ್, ಶಾಲಿಗೆ ಬರ್ತಿತ್ತು. ಶಾಲಿಗೆ ಬರ್ತಿದ್ದ ಅವು ಏನು ಅವ್ರವ್ರು ಬಾನಗಡ ಒಂದು ಸ್ವಲ್ಪ ಏನು ಅವೆಲ್ಲ ಇರೋವನ ಇರಲ್ಲ ಮತ್ತು ಇಲ್ಲ ಅಂತ ಒಂದು ನಾಲ್ಕು ಬರ್ದಿಲ್ಲ ರೀ. ಮರಾಗಿತ್ತಾರೆ ಹಂಗೂ ನಾನು ನಾಲ್ಕು ಬರೋದು ಆಗಿಲ್ಲ ಅಂತ ಆಗಾಕು ಇದು ಅದು ಕಾರಣ ಇರ್ತೈತೆ ರೀ. ಅದು ಒಂದು ಸ್ವಲ್ಪ ಒಂದು ವರ್ಷದಿಂದ ಒಂದು ಸ್ವಲ್ಪ ಏನೋ ಅವರಿಗೆ ಅದು ಇದಿತ್ತು, ಅವರಿಗೆ ಅವರಿಗೆ ಹಿರಿಯರು ಕೂಡಿದ್ದು ಕಂಪ್ಯೂಟ್ರ್ ಆಗಿತ್ತು ಆಗಿತ್ತು ಅದು ಆಗಿತ್ತು ರೀ.
ಹ್ಞೂ ಎಫ್ I R ಆಗಿತ್ತೇನ್ರಿ? ಹ್ಞೂ.
ಆಗಿತ್ತು. ಹಿರಿಯರೆಲ್ಲ ಕೂಡಿ ಕೆಲಸ ಇದನ್ನು ಮಾಡೋಣ ಅಲ್ಲೇ ಬಗೆಹರಿಸಿ ಮಾಡಿ ಬಿಟ್ಟಿದ್ರು ನಾವು.
ಹ್ಞೂ
ಏನು ಎದ್ರ ಸಲುವಾಗಿ ಆಗೈತ್ರಿ ಎಫ್ I R?
ಅದೇನು ಅವ್ರವರು ಹೆಣ್ಗಂಡಿನ ಇರುತ್ತೆ, ಅವ್ರವ್ರು ಅದು ಹಿಂಗೆ ದೋಸ್ತಿ ಇರ್ತಾವಲ್ಲ ಅವು ಭಾಳ ಮಾ ಇರ್ಬೇಕು ನಮಗೆ ಇದ್ದದ್ದು ಅಂದದ್ದು ಅವ್ರು ಹೇಳ್ದ, ಆ ಹುಡುಗ ಹೇಳ್ದ ಕಡ್ದಾವ ಇವು ಹಿಂಗೆ ಮಾಡಿ ಎಲ್ಲ ಹಿರಿಯರು ಕೂಡಿ ಊರು ಹಿರಿಯರೆಲ್ಲ ಕೂಡಿ ಕಂಪ್ಯೂಟ್ ಆಗಿದೆ.
ಹ್ಞೂ
ಕಂಪ್ಯೂಟರ್ದಾಗ ಅಲ್ಲಿ ಹೋಗಿ ಬಂದು ಇದನ್ನು ಮುಟ್ಸ್ಕೊಂಡು ಇದನ್ನು ಮಾಡಿದ್ರು.
ಹ್ಞೂ
ಮುಗಿದಾದ್ಮೇಲೂ ಮತ್ತೆ ಯಾಕೆ
ಇದು ಅದೇನು ಮತ್ತು ಅವ್ರದ್ದು ಏನಿತ್ತು ಅದೇನು ನಮಗೂ ಏನು ಗೊತ್ತಿಲ್ಲ.
ಹ್ಞೂ ಲೋಗೋ ಕೆಳಗಡೆ.
ಅವರು ಏನು ನಿನ್ನೆ ಘಟನೆ ಆಯ್ತಂತ?
ನೀನು ಘಟನೆ ಅದು ನಮಗೇನು ಅದು ನಮ್ಗೆ ಗೊತ್ತಿಲ್ಲ ರೀ. ಇದು ಮಾಡಿ ಆದ ಬಳಕ ಇದೆಲ್ಲ
ಈ ಹುಡುಗನ ಮದುವೆ ಆಗಿತ್ತೇನ್ರಿ ಸತ್ತವ?
ಏನು ನಾವು ಇಲ್ಲ ರೀ, ಮದುವೆ ಆಗಿಲ್ಲ ಇಲ್ಲ ರೀ.
ಇನ್ನೂ ಆಗಿಲ್ಲ.
ಶಾಲಿಗೆ ಬರ್ತಾನೆ ರೀ.
ಎಲ್ಲ ಸಂಬಂಧಿಕರ?
ಅವರು ಸಂಬಂಧಿಕರೇ, ಅವರು ಬೇರೆದವ್ರು ಯಾರು ಇಲ್ಲ ಹಂಗೇನು ಎಲ್ಲ ಅಂತಮ್ಮರನ ಅಂತಮ್ಮರ ಗಿಡ್ಡೆ ಇರೋದು.
ಹಾಂ.
ಅವಾಗ ಏನಂತ ಹೇಳಿ ಬಗೆಹರಿಸಿರಲ್ಲ?
ಏನು ಹಿಂಗಿರಲ್ಲ ಅದೇ ಆತ್ಪ ಆಗೈತಿ ಮುಗಿದೈತೆ, ನಿಮ್ಮ ಪುರ್ತಾಗ ನೀವು ನಿಮ್ಮ ಪುರ್ತಾಗ ಇರ್ಲಿ, ಮುಂದೆ ಹಿಂಗೆ ಮಾಡಬ್ಯಾಡ್ರಿ ಇಟ್ಟು ಇದನ್ನು ಬಿಟ್ಟರೆ ಮತ್ತೇನು ಹೇಳೋದು, ಹಿರಿಯರು ಹೇಳೋದು ಹೇಳ್ರಿ, ಇದನ್ನು ಬಿಟ್ಟರೆ ಇಟ್ಟು ಇದನ್ನು ಬಿಟ್ಟು ಹೇಳೋದು ಹೇಳ್ತಿ ಮಾಡಬ್ಯಾಡ್ರಿ, ಮುಂದೆ ಚಲೋನೇ ಇಡ್ರಿ ಇಷ್ಟೇ ನಾವು ಇದನ್ನು ಬಿಟ್ಟು ನಾವೇನು ಹೇಳೋದು.
ಹ್ಞೂ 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 ಅವ್ರೇನು ಹೊಡೆದವ ಏನು ಮಾಡ್ತಾನೆ ಸರ್ ಊರಾಗ ಏನು ಕೆಲಸ?
ಇವರ ಇಲ್ಲೇ ಅವನ ರಿಕ್ಷಾ ಐತ್ರಿ ಅವ್ನ್ದು, ಇಲ್ಲಿ ಹಮಾಲಿನ ಮಾಡ್ತಾನೆ ರೀ ಎಲ್ಲಿ ಬೆಳಗಾವ್ದಾಗ, ವಾದದಿಂದ ಇಲ್ಲಿದಾನ ರೀ.
ಹ್ಞೂ ಹಾಂ ಹಾಂ ಹಾಂ. ಆಮೇಲೆ ಅಂದ್ರೆ ಈ ನಮ್ದೇನು ಹಿರೇತನ ಮುಗಿತೈತಲ್ಲ ರೀ ಒಂದು ವರ್ಷದಿಂದ, ಮತ್ತೇನಾದರೂ ಈ ರೀತಿ ಮಾಡತ್ತಾರ ಅದು ಅಂತೇಳಿ ನಿಮಗೆ ನಿಮ್ಗದು ಏನಾರು ಹೇಳಿದ್ರಿ?
ಹಾಂ ರೀ, ಅದೇ ನಮಗೆ ನಮ್ಮ ನಮಗೇನು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅದು ಅದ್ರ ಬಗ್ಗೆ ನಮ್ಗೆ ಗುರ್ತು, ಇದು ಆದ ಬಳಿಕ ಗುರ್ತು ನಮಗೆ.
ಹಾಂ ಹಾಂ ಹ್ಞೂ ಹಾಂ.
ಹ್ಞೂ, ಇದ್ರ ಬಗ್ಗೆ ನಮಗೇನು ಗುರ್ತಿಲ್ಲ. ಹ್ಞೂ, ನಿನ್ನಿದು ಆದ ಬಳಿಕ ಅಂತ ಹೇಳ್ತಾರಲ್ಲ, ಇದ್ರ ಏನೂ ಗೊತ್ತಿಲ್ಲ.
ಆಮ್ಯಾಗ ನಿನ್ನೆ ಏನು ಎತ್ತರ್ಲೆ ಹೊಡೆದಾರಂತ ಸರ?
ಮುಂಜಾನೆ ಅದೇನು ಹೊಡೆದಾರು ಏನು ನಾವು ನೋಡಿಲ್ಲ ಅದನ್ನು.
ಹ್ಞೂ
ನಾವು ಬರೋ ರಾತ್ರಿ ಓದಿರಿ, ನಾವು ಮುಂಜಾನೆ ಎದ್ದು ಹೋಗೇನ್ರಿ ಅಲ್ಲಿ.
ಹ್ಞೂ
ಈ ಹೆಣ್ಮಗಳು ಅವ್ರ ಮನ್ಯಾಗ ಇದ್ದಿಲ್ರಿ ಅಥವಾ ಇದಾದ್ಮೇಲೆ ಏನು ಬಿಟ್ಟು ಬೇರೆ ಕಡೆ?
ಇರ್ರಿ ಹೆಣ್ಮಗಳು ಕಳ್ಸ್ಯಾನ ಅನ್ನೋ ಸುದ್ದಿ ರೀ ನಮಗೆ ಗೊತ್ತಿಲ್ಲ. ನಾವು ದೂರ ಅವ್ರ, ಅವ್ರಿಗೆ ನಮಗೆ ದೂರ ಆಗತ್ತೆ ರೀ. ನಾ ಅಲ್ಲೇನು ಅಲ್ಲಿ ಇರೋದಿಲ್ಲ, ಅವ್ರ ಹೊಲ್ದಾಗ ನಾವು ಆ ಕಡೆ ಬೇರೆ ಕಡೆ ಇರ್ತೇವೆ ಹೊಲ್ದಾಗ.
ಹ್ಞೂ
ಕರ್ದಾಗ ಹೇಳಿದಾಗ ಗೊತ್ತಿರಲ್ಲ. ಒಟ್ಟು ಈಗ ಹೇಳೋಣ ಇವ್ರು ಯಾರು ಅಂದರು
ಈಗ ಇರಲಿಲ್ಲ.
ಹ್ಞೂ ಹ್ಞೂ
ಇಲ್ಲ ಹೆಂಡ್ತಿನ ಕಳಿಸ್ಯಾನ ಅಂತ ತವ್ರ ಮನೆ ಕಳಿಸಿ ಒಂದು.
ಕಳಿಸಿ ಪ್ಲ್ಯಾನ್ ಮಾಡೇ ಈ ರೀತಿ ಮಾಡ.
ಅಂದ್ರೆ ಈಗ ಅವ್ರ ಹೆಂಡತಿ ಜೊತೆಗೆ ಮಾತಾಡ್ತಾನ ಅನ್ನೋ ಕಾರಣಕ್ಕೆ ಹೊಡೆದಾರಂತಾರೆ.
ಹ್ಞೂ, ಅದೇ ಇಷ್ಟ ಇಷ್ಟ ಇವಲ್ಲ ಇವ ಕಾರ್ನರ್ ಬಾಕಿದು ಮತ್ತೇನದು ಇವು ಅಂದ್ರೆ ಇಷ್ಟ ಬರೋ, ಇದನ್ನು ಬಿಟ್ಟು ಬರೋದೇನು ರೀ? ಏ ಹಂಗಾತು ಇದು ಇಲ್ಲ, ಇದನ್ನು ಬಿಟ್ಟರೆ ಉಳ್ದೇನು ರೀ ನಿಮ್ಗೆ?
ಹ್ಞೂ ಹ್ಞೂ ನಿಮ್ಮ ಹೆಸರು?
ಸರ್ ರೀ, ಮೋದಿನ ಸಾಬ್, ಹುಸೇನ್ ಸಾಬ್ ತಹಸೀಲ್ದಾರ್.
ನಿಮ್ಮ ಹೆಸರು?
ಓಕೆ.